ಮ್ಯಾಸಬೇಡ ಬುಡಕಟ್ಟು ಸಂಸ್ಕೃತಿಯ ವೈಭವಕ್ಕೆ ಸಾಕ್ಷಿಯಾದ ಕಂಪಳರಂಗಸ್ವಾಮಿ ದೇವರ ಜಾತ್ರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಚಿಕ್ಕುಂತಿ ದೇವರಹಟ್ಟಿಯಲ್ಲಿ ಮ್ಯಾಸನಾಯಕ ಜನಾಂಗದ ಪ್ರಮುಖ ದೇವರಾದ ಕಂಪಳರಂಗಸ್ವಾಮಿ ಜಾತ್ರೆ ಒಂಬತ್ತು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಿತು. ನಾಗಮಾಸ ಅಮಾವಾಸ್ಯೆ ಬಳಿಕ ಜಾತ್ರೆಗೆ ಚಾಲನೆ ನೀಡಲಾಗಿದ್ದು, ಜಗಲೂರಿನ ಪಾಪನಾಯಕ, ಕಂಪಳರಂಗ, ಗಾದ್ರಿ ಪಾಲನಾಯಕ ಹಾಗೂ ಜೋಗೇಶ್ವರ ದೇವರ ಉತ್ಸವ ಮೂರ್ತಿಗಳನ್ನು ತಾತ್ಕಾಲಿಕ ಪದಿಗಳಲ್ಲಿ ಸ್ಥಾಪಿಸಲಾಯಿತು. ಹುರುಳಿ ಕಾಸು ಮೀಸಲು, ದಾಸಯ್ಯರಿಂದ ಪಂಜು ನುಂಗುವ ಕಾರ್ಯಕ್ರಮ, ಎತ್ತುಗಳ ಓಟ ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿತ್ತು. ಬೇಡ ಜನಾಂಗದ ಸಂಸ್ಕೃತಿ, ಪರಂಪರೆಯ ಜೀವಂತ ಪ್ರತಿಬಿಂಬವಾಗಿ ಜಾತ್ರೆ ರಂಗೇರಿತು.
ಮೊಳಕಾಲ್ಮೂರು ತಾಲೂಕಿನ ಈ ಒಂದು ಗ್ರಾಮದಲ್ಲಿ ಆ ಈ ಒಂದು ಚಿಕ್ಕುಂತಿ ಗ್ರಾಮದಲ್ಲಿ ಕಂಪಳ ರಂಗಸ್ವಾಮಿ ಅವರ ಜಾತ್ರಾ ಮಹೋತ್ಸವ ಇದು ಮೂರ್ ದಿವಸ ನಡೆಯುತ್ತೆ. ಇವತ್ತು ಕೊನೆ ದಿವಸ, ಇವತ್ತು ಇವ- ಇವತ್ತು ಮೊದಲನೇ ದಿನ ಆರಂಭವಾಗಿದೆ. ಇವತ್ತು ಎಲ್ಲ ನಮ್ಮ ಚಳ್ಳಕೆರೆ ತಾಲೂಕು, ಮೊಳಕಾಲ್ಮೂರು ತಾಲೂಕು, ಕೂಡ್ಲಿಗಿ ತಾಲೂಕು, ಜಗಳೂರು ತಾಲೂಕಿನ ಎಲ್ಲ ಆ, ನಮ್ಮ ಬುಡಕಟ್ಟು ಸಮುದಾಯದ ಎಲ್ಲ ಭಕ್ತಾದಿಗಳು ಸೇರಿ ಇವತ್ತು ಉಪವಾಸ ಇದ್ದು ಆ ಉಪವಾಸದ ಮುಖಾಂತರ ದೇವರೇ ತರಿಸೋ ಕೆಲಸವನ್ನ ಮಾಡಿದ್ದಾರೆ. ಬೆಳಗ್ಗಿಂದಲೂ ಉಪವಾಸ ಇದ್ದಾರೆ, ಇವತ್ತು ಉಪವಾಸ ಬಿಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಈ ಒಂದು ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶಿಷ್ಟವಾದ ಸಾಂಸ್ಕೃತಿಕವಾದ ಮತ್ತು ಧಾರ್ಮಿಕ ಪರಂಪರೆ ಇರುವಂತ ಈ ಒಂದು ದೇವಸ್ಥಾನ, ಈ ಒಂದು ಪದ್ಧತಿ. ಆಮೇಲೆ ಈ ಒಂದು ದೇವರಿಗೆ ಯಥೇಚ್ಛವಾಗಿ ಭಕ್ತಾದಿಗಳು ಈ ಶ್ರದ್ಧೆಯಿಂದ ನಡ್ಕೊಳ್ಳೋದ್ರಿಂದಲೇ ಈ ಭಾಗದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಬುಡಕಟ್ಟು ಅತಿ ಹೆಚ್ಚು ಬುಡಕಟ್ಟು ಜನಾಂಗ ಇದ್ದಾರೆ. ಆಮೇಲೆ ಯಾವುದೇ ಆ ಅಂತ ಅಹಿತಕರ ಘಟನೆಗಳು ಯಾವುದು ನಡೆಯಲ್ಲ. ಸಾಮರಸ್ಯ ಇದೆ, ಸ್ವಾಭಿಮಾನ ಇದೆ ಎಲ್ಲರಿಗೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ಭಕ್ತಿ ಮತ್ತು ನಂಬಿಕೆಯನ್ನ ಇಟ್ಕೊಂಡು ಈ ಒಂದು ಕಾರ್ಯವನ್ನ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ನಮ್ಮ ದಕ್ಷಿಣ ಭಾರತದಲ್ಲಿ ಈ ಭಾಗದಲ್ಲಿ ಮಾಡುವಂತ ಧಾರ್ಮಿಕ ಕಾರ್ಯಗಳು ಮತ್ತೆಲ್ಲೂ ಮಾಡೋದಿಲ್ಲ. ಹಾಗಾಗಿ ಆ ಭಕ್ತಿ ನಂಬಿಕೆಗೆ ಒಂದು ಹೆಸರುವಾಸಿಯಾದ ಒಂದು ಈ ಒಂದು ದೇವಸ್ಥಾನ. ಈ ನಾವು ಕೇಳ್ಕೊಳ್ಳೋದು ಇಷ್ಟನೇ, ಮುಂಬರುವ ದಿನಗಳಲ್ಲಿ ಈ ಒಂದು ದೇವ ದೈವ ಆರಾಧನೆಯಿಂದ ಮುಂಬರುವ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ, ಹಾಗೆಯೇ ಜನಗಳಲ್ಲಿ ಶ್ರದ್ಧಾ ನಂಬಿಕೆಗಳು ಉಳ್ಕೊಳ್ಳಿ. ಇವಾಗಿನ ಯುವ ಪೀಳಿಗೆನೂ ಅಷ್ಟೇ, ಇದುವರೆಗೆ ಏನು ಹಿರಿಯರು ನಡೆಸ್ಕೊಂಡ್ ಬಂದಿದ್ದಾರೆ ಈ ಪದ್ಧತಿಯನ್ನ, ಈ ಶ್ರದ್ಧೆಯನ್ನ, ಈ ಭಕ್ತಿಯನ್ನ, ಈ ನಂಬಿಕೆಯನ್ನ ಎಲ್ಲರೂ ಕೂಡ ಮುಂದಿನ ಪೀಳಿಗೆ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತೀನಿ.